ಎಲ್ರಿಗೂ ನಮಸ್ಕಾರ. ಹಿಂದಿನ ವಿಡಿಯೋದಲ್ಲಿ Maldives ಟು ಬ್ಯಾಂಗ್ಳೂರ್ ಜರ್ನಿ ಬಗ್ಗೆ ಹೇಳಿದ್ದೆ. ಈ ವಿಡಿಯೋದಲ್ಲಿ ನಮ್ಮ water bungalow ರೂಮು ಮತ್ತೆ restaurant, ಸನ್ಸೆಟ್ ಬಾರ್ ಮತ್ತು ಸನ್ಸೆಟ್ ವ್ಯೂ ಹೇಗಿತ್ತು ಅಂತ ನೋಡೋಣ.
ರೂಮ್ ಬಂದು 5 to 8. ಒಳಗಡೆ ಎಂಟ್ರ್ ಆಗ್ತಿದ್ದಂಗೆ ಲೆಫ್ಟ್ ಸೈಡಲ್ಲಿ ಕಾಟು ಮತ್ತು ಎಷ್ಟು ಚಂದವಾದ ವಾಲ್ ಹ್ಯಾಂಗಿಂಗು ಮತ್ತು ಸೀಲಿಂಗು.
ನಿಂದ ನೇರವಾಗಿ ನೋಡಿದ್ರೆ ಎದುರಿಗೆ ಕಾಣೋದೇ ಸಿ, ತಿಳಿಯಾದ ಕ್ರಿಸ್ಟಲ್ ಕ್ಲಿಯರ್ ನಂತಿರೋ ಸಾಗರ. ತುಂಬಾ ಬ್ಯೂಟಿಫುಲ್ ವ್ಯೂ ಇದಂತೂ. ಪಕ್ಕ ಟಿವಿ, ಅದರಲ್ಲಿ welcome message ಬೇರೆ ಕಾಣ್ತಿತ್ತು. ಹಾಗೆ ಇಲ್ಲಿ ಕಾಫಿ ಟೀ ಮೇಕರ್ ಇಲ್ಲಿ ನೋಡ್ಬೋದು. ಹಾಗೆ ಮೇನ್ ಡೋರ್ ಪಕ್ಕ ಇನ್ನೊಂದು ಬದಿಲಿ ಒಂದು ಮಿನಿ ಬಾರು. ಆ ಬಾರ್ ಕೌಂಟ್ರಲ್ಲಿ ಅಂದ್ರೆ ಎಲ್ಲ ಫ್ರೀ ಆಗಿರ್ತಿತ್ತು. ಸ್ವಲ್ಪ ಏನೋ ಕೆಲವೊಂದಿಷ್ಟು ಬಿಯರು ಮತ್ತೆ ಬೇರೆ ಬೇರೆ ಕೂಲ್ ಡ್ರಿಂಕ್ಸ್ಗಳು ಈ ಥರದ್ದೆಲ್ಲ ಇಟ್ಟಿದ್ರು. ಆಮೇಲೆ ಒಂದಿಷ್ಟು ಇಲ್ಲಿ water ಬಾಟಲ್ಸು, ಸ್ನ್ಯಾಕ್ಸು, ಆಮೇಲೆ ಪಕ್ಕನೇ ಒಂದು ವಾರ್ಡ್ರೋಬ್ ಇತ್ತು. ಈ ವಾರ್ಡ್ರೋಬಲ್ಲಿ ಒಂದಿಷ್ಟು ಸೇಫ್ಟಿ ಲಾಕರ್ ಇತ್ತು, ಐರನ್ ಬಾಕ್ಸು, ಈವನ್ ಬೀಚ್ ಚಪ್ಪಲ್ ಕೂಡ ಇಟ್ಟಿದ್ರು. ಸೊ ಏನು ತಗೊಂಡು ಹೋಗಂಗಿಲ್ಲ. ಆಮೇಲೆ water ಜಾಕೆಟ್ಸ್ ಇತ್ತು, ನೀರಲ್ಲಿ ಏನಾದ್ರು ಇಳಿದ್ರೆ ಅಂತ. ಸೊ water bungalow ಅಲ್ವಾ, ಸೊ ಅದರಲ್ಲಿ ಏನಾದ್ರು ನೀರಲ್ಲಿ ಇಳಿದ್ರೆ ಅಂತ ಇಲ್ಲಿ ಸೇಫ್ಟಿಗೆ ಅಂತ ಜಾಕೆಟ್ಸ್ ಇತ್ತು. ಆಮೇಲೆ ವೇಯಿಂಗ್ ಮಿಷಿನ್ ಕೂಡ ಇತ್ತು.
ಸೊ ಇದು ವಾಶ್ರೂಮು, ಇಲ್ಲಿ ಶವರು, 1 2 ಸಿ ವಾಶ್ರೂಮಿಂದನೂ ಡೈರೆಕ್ಟ್ ಸಿ ಕಾಣುತ್ತೆ. ಸೊ ಈ ವಾಶ್ರೂಮಲ್ಲಿ ಒಂದು ಈ ಲ್ಯಾಡರ್ ಇತ್ತು. ಈ ಲ್ಯಾಡರ್ ಏನಕ್ಕೆ ಇಟ್ಟಿದ್ದಾರೆ ಅಂತ ಗೊತ್ತಾಗಲಿಲ್ಲ, ಬಟ್ ಚೆನ್ನಾಗಿ ಕಾಣಿಸ್ತಾ ಇತ್ತು. ಪ್ಲಸ್ ಅದು ಲ್ಯಾಡರ್ ಕಮ್ ಹ್ಯಾಂಗರ್ ಆಗಿತ್ತು, ಅಂದರೆ ಹ್ಯಾಂಗರ್ ಥರನೂ ಯೂಸ್ ಮಾಡೋ ಥರ ಚೆನ್ನಾಗಿತ್ತು. ಈ ಕಡೆ ಇಲ್ಲಿ ಹೆಂಗೆ ವಾಶ್ರೂಮಿಂದನೂ ಒಂದು ಡೋರ್ ಇತ್ತು, ಅದು ಸಿಟೌಟ್ಗೆ ಹೋಗ್ಬೇಕು, ಡೈರೆಕ್ಟಾಗಿ ಸಿಟೌಟ್ಗೂ ಹೋಗ್ಬೋದಿತ್ತು ಅದರಿಂದ. ಸೊ ಆ ಕಡೆಯಿಂದನೂ ಒಂದು ಎಂಟ್ರೆನ್ಸು ಈ ರೂಮಿಂದ, ಈ ಕಡೆ ವಾಶ್ರೂಮ್ ಕಡೆಯಿಂದನೂ ಹೋಗೋ ಥರ. ಏನಕ್ಕೆ ನೀರಿಗೆ ಏನಾದ್ರು ಇಳಿದ್ರೆ ಡೈರೆಕ್ಟಾಗಿ ವಾಶ್ರೂಮಿಗೆ ಬರೋಕ್ಕೆ ಅನುಕೂಲ ಆಗಲಿ ಅಂತ ಇಲ್ಲೊಂದು ಎಂಟ್ರೆನ್ಸ್ ಇತ್ತು.
ಅದು ಎಸ್ಪೆಷಲಿ ರೂಮಲ್ಲಿರೋ ಈ
ಜಾಗ ಎಷ್ಟು ಫೇವ್ರೇಟ್ ಆಗಿತ್ತು ಅಂದರೆ 2 ಡೇಸ್ ಇಲ್ಲಿ ಎಷ್ಟು ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ದೆ ಅಂದರೆ ನೀರು ನೋಡ್ಕೊತ ಕೂತ್ಕೊಳ್ಳೋದು ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಫೇವ್ರೇಟ್ ಜಾಗ. ಅದು ಬಿಟ್ಟರೆ ನೆಕ್ಸ್ಟು ಇಲ್ಲಿ ಸಿಟೌಟಲ್ಲಿ ಇದೊಂದು ಜಾಗ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಹಾಗೆ ಇಲ್ಲಿ ಕೆಳಗಡೆ ಇಳಿಯೋದಕ್ಕೂ ಜಾಗ ಇದೆ ನೀರಿಗೆ. ನೆಕ್ಸ್ಟು ನಮ್ಮ restaurant ಹೇಗಿತ್ತು ಅಂತ ನೋಡೋಣ. ಇದು ಬೀಚ್ ವಿಲ್ಲಾ restaurant. ಸೊ ಆಚೆ ಕಡೆ ಹೋಗ್ತಾನೆ ಈ ಸರ್ಫಿಂಗ್ boats ಗಳೆಲ್ಲ ಇಟ್ಟಿದ್ದರು. ಸೊ ಬೀಚ್ ವಿಲ್ಲಾ restaurant ಅಂದರೆ ಬೀಚ್ ಎದುರುಗಡೆನೇ ಈ restaurant ಇದ್ದಿದ್ದು. ತುಂಬ ಚೆನ್ನಾಗಿತ್ತು. ಅಂದರೆ ನಮ್ಮ ರೂಮ್ಗೆ ಒಂದೊಂದು ರೂಮ್ಗೆ ಒಂದೊಂದು ಟೇಬಲ್ನ ಅಲೋಕೇಟ್ ಮಾಡಿಬಿಟ್ಟಿದ್ರು. ಸೊ ಎವ್ರಿ ಡೇ ಅಲ್ಲೇ ಕೂತ್ಕೊಂಡು ಊಟ ಮಾಡಬೇಕಿತ್ತು. ಸೊ ಇದು ಒಂಥರ ಎಲ್ಲ ಥರದ Food ಇರ್ತಿತ್ತು, ಕಾಂಟಿನೆಂಟಲ್ ಡಿಶಸ್ಗಳೆಲ್ಲ ಇರ್ತಿತ್ತು. Starters, soups, main course, juices ಮತ್ತು ಸ್ವೀಟ್ಸು, ಡೆಸರ್ಟ್ಸ್ ಅಂತ ಹೀಗೆ ಅದೆಷ್ಟು Maldives ನಲ್ಲಿ ಓಡಾಡ್ತಾ ಇದ್ವೋ, ಸುತ್ತಾಡಿದ್ವೋ Resort ಬೀಚ್ಗಳಲ್ಲಿ, ರೆಸಾರ್ಟ್ಗಳಲ್ಲಿ ಅಷ್ಟೇ ಚೆನ್ನಾಗಿ ತಿಂದಿದ್ದಾಗ್ತಿತ್ತು. ಬೆಳಗ್ಗೆ ತಿಂಡಿ, ಊಟ ಮತ್ತು ಸ್ನ್ಯಾಕ್ಸು ಮತ್ತು ರಾತ್ರಿ ಡಿನ್ನರ್ ಈ ಥರ ಅದರದ್ದೇ ಟೈಮಿಂಗ್ಸಲ್ಲಿ ಬರಬೇಕಿತ್ತು ರೆಸ್ಟೋರೆಂಟ್ಗೆ. ಹಾಗೆ ರೆಸಾರ್ಟ್ನಲ್ಲಿ ಇರೋರೆಲ್ಲ ಸಿಗ್ತಿದ್ರು. ಸೊ ಬಂದು ಅವ್ರವ್ರ ಟೇಬಲಲ್ಲೇ ಅಲಾಟ್ ಆಗಿರೋ ಟೇಬಲಲ್ಲೇ ಕುತ್ಕೊಂಡು ಊಟ ಮಾಡಬೇಕಿತ್ತು. ಸೊ ಹಾಗಾಗಿ ಎಲ್ಲರೂ ಒಂಥರ ಎಷ್ಟು ಫೆಮಿಲಿಯರ್ ಆಗಿ ಇದ್ದಿದ್ದು 4 ಡೇಸಲ್ಲಿ ಒಂಥರ ಎಲ್ಲರೂ ಪರಿಚಯ ಆಗಿರೋ ಥರ ಆಗೋಗಿದ್ವಿ. ಅದರಲ್ಲಿ ಇಂಡಿಯನ್ಸ್ಗಿಂತ ಫಾರಿನ್ ಟೂರಿಸ್ಟ್ಗಳೇ ಜಾಸ್ತಿ ಇದ್ದಿದ್ದು. ಸೊ ಆಮೇಲೆ ನೋಡಿದಾಗೆಲ್ಲ ಗ್ರೀಟ್ ಮಾಡ್ತಿದ್ರು, ವಿಶ್ ಮಾಡ್ತಿದ್ರು. ಅದೊಂಥರ ಆ್ಯಂಬಿಯನ್ಸ್ ತುಂಬ ಚೆನ್ನಾಗಿತ್ತು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಂತರ ರೆಡಿಯಾಗಿ ಸನ್ಸೆಟ್ ನೋಡೋಣ ಅಂತ ಸನ್ಸೆಟ್ ಬಾರ್ಗೆ ಹೊರಟ್ವಿ.
ನಮ್ಮ ಹತ್ರನ ಬಂದು ಕುತ್ಕೊಂಡಿದೆ ಟ್ರೈನು.
ಬ್ಯೂಟಿಫುಲ್.
ಎಷ್ಟು ಚೆನ್ನಾಗಿ ಅನಿಸ್ತಿತ್ತು ಈವ್ನಿಂಗ್ಸ್ ಮಾತ್ರ. ಅದು 5:30 ಆಗಿರ್ತಿತ್ತು, ಆದರೂ ಎಷ್ಟೊಂದು ಒಂಥರ ಕತ್ಲು ಥರನೇ ಅನಿಸ್ತಿತ್ತು. ಅಂದರೆ ನಮ್ಮ ಇಂಡಿಯನ್ ಟೈಮ್ಸ್ಗೂ ಮತ್ತು ಅಲ್ಲಿಗೂ ಒಂದು ಹಾಫ್ ಆನ್ ಅವರ್ ಡಿಫ್ರೆನ್ಸು. ನೋಡಿ ಎಷ್ಟು ಚೆನ್ನಾಗಿತ್ತು ಅಂದರೆ ನಮ್ಮದು ಮಾತು ಕತೆ ಖುಷಿ ಅಂದರೆ ಎಲ್ಲದಕ್ಕೂ ಬರೀ ಎಲ್ಲಿ ಹೋದ್ರೂ ಬರೀ ಅಲೆಗಳದ್ದೇ ಸದ್ದು. ಎಲ್ಲ ಮೂಮೆಂಟ್ಸಲ್ಲೂ ನಮಗೆ ಜೊತೆ ಆಗಿರ್ತಿದ್ದೆ ಈ ಅಲೆಗಳ ಸದ್ದು. ನಮ್ಮದು ಬೆಳಗ್ಗೆಯಿಂದ ಸಂಜೆವರೆಗಿನ ತಿರುಗಾಟ, ಸುತ್ತಾಟ ಮತ್ತು ಈ water ಸ್ಪೋರ್ಟ್ಸ್ದು ಟಯರ್ಡ್ನೆಸ್ಗಳು ಎಲ್ಲನೂ ಮರ್ತು ಹೋಗ್ಬಿಡ್ತಿತ್ತು. ಒಂಥರ ಕಳೆದೋಗ್ಬಿಡ್ತಿದ್ವಿ ಇಲ್ಲಿ ಬಂದು ಕೂತ್ಕೊಂಡಾಗ. ನಾನು ಸಂಜೆ ಇಲ್ಲಿ ಸನ್ಸೆಟ್ ಬಾರಿಗೆ ಬಂದು ಇಲ್ಲಿ ಕೂತ್ಕೊಂಡು ಸ್ನ್ಯಾಕ್ಸು, ಕಾಫಿ, ಟೀ ಕುಡಿತಾ ಈ ಸನ್ಸೆಟ್ ನೋಡಿಕೊಂಡೇ ಕಾಲ ಕಳೆದಿದ್ದಾಯಿತು. ಇರುವಷ್ಟು ದಿವಸನೂ ತುಂಬ ಚೆನ್ನಾಗಿತ್ತು. ತುಂಬ ಸಂಜೆ ಅಂತೂ ತುಂಬ ಎಂಜಾಯ್ ಮಾಡ್ತಾ ಇದ್ವಿ. ಇದೇ ರುಟೀನ್ ಆಗ್ತಿತ್ತು. ಬೆಳಗ್ಗೆ ರೆಡಿ ಆಗೋದು, ಬ್ರೇಕ್ಫಾಸ್ಟು, ಮತ್ತು ಆಚೆ ಕಡೆ ಎಲ್ಲ ತಿರುಗಾಡೋದು, ಮತ್ತು ಲಂಚ್ ಬಂದು ಲಂಚ್ ಮಾಡಿಕೊಂಡು ಮತ್ತೆ ಏನಾದ್ರು ಸ್ಪೋರ್ಟ್ಸು ಅದು ಇದು ಅಂತ ಹೋಗ್ತಾ ಇದ್ವಿ. ಆಮೇಲೆ ಮತ್ತೆ ಸಂಜೆ ಸ್ನ್ಯಾಕ್ಸು, ಇಷ್ಟೆಲ್ಲ ಮುಗಿಸ್ಕೊಂಡು ಫುಲ್ ಟಯರ್ಡಾಗಿ ಆ ಸನ್ಸೆಟ್ ಬಾರಲ್ಲಿ ಕೂತ್ಕೊಂಡು ಕಾಲ ಕಳೆದು ಊಟ ಮಾಡಿಕೊಂಡು ಮತ್ತೆ ರೂಮಿಗೆ ಬರೋದು. ಇದೇ ನಮ್ಮದು ಡೈಲಿ ಇರೋಷ್ಟು ದಿವಸದ್ದು ಡೈಲಿ ರುಟೀನ್ ಆಗೋಗಿತ್ತು. ಬರುವಾಗಂತೂ ಈ ರಾತ್ರಿ ರ್ಯಾಂಪ್ ಮೇಲೆ ನಡ್ಕೊಂಡು ಹೋಗೋದು ಅದೆಷ್ಟು ಖುಷಿ ಕೊಡ್ತಾ ಇತ್ತು. ಆ ನೀರಿಂದು ಅಲೆಗಳ ಸದ್ದು ಮತ್ತು ಈ ಲೈಟ್ಸು ತುಂಬ ಚೆನ್ನಾಗಿರ್ತಿತ್ತು.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ water ಸ್ಪೋರ್ಟ್ಸು, ಬೀಚ್ bungalow ಮತ್ತು ಒಂದಿಷ್ಟು ಸುತ್ತಾಟದ ಅನುಭವಗಳನ್ನು ಶೇರ್ ಮಾಡ್ತೀನಿ. ನಿಮಗೂ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ please like and subscribe. Thanks for watching. ಧನ್ಯವಾದಗಳು.